ಏ, ಎಷ್ಟೊತ್ತು ಲೆಕ್ಕ ಆಯ್ತು? ಗಡ ಗಡ ಬಾ ಸ್ವಲ್ಪ.
ಏ, ಸ್ವಲ್ಪ ಲೇಟ್ ಆಗ್ತಾವಲೇ ಮರಿ. ಬಾ, ದೇವಶ್ ಹೊಡೆ ಅಂತ.
ಏ, ಗ್ಲಾಸ್ಲೆ.
ತೋ, ಗ್ಲಾಸ್ ತಗೊಂಬಂದಿಲ್ಲ, ನೆನಪಾಗಿಲ್ಲವು. ಹಂಗ ಇಟ್ಟಕೊಂಡು ಕೊಡಿ ಅಂತ.
ಹಂಗಾರ ನಾ ಫಸ್ಟ್ ಕೊಡ್ತೀನಿ.
ಏ, ನಾ ಕುಡಿತೀನಿ, ನೀ ಜಾಸ್ತಿ ಕುಡಿತೀನಿ, ನಾ ಕುಡಿತೀನಿ first.
ಏ, ಅಷ್ಟು ಏ, ನೀನು ಅಷ್ಟು ಕುಡಿ.
खत्म, bye bye, tata, good bye, गया.
ಎಲ್ಲರಿಗೂ ನಮಸ್ಕಾರ. ವಿಷಯ ಏನಂದ್ರ, ಈ ಹುಡುಗ ಹಂಗ ಬೇಕಲ್ಲ ಅದನ ಕಾಲು ಈಗ ಎದ್ದೇಳಾಕ ಬರಂಗಿಲ್ಲ. ಹೆಂಗ್ ಕುಂತಾನ ಹಂಗ ಕುಂದಿರ್ತಾನ. ಕೈನು ಎಲ್ಲ ಸೊಟ್ಟದವು. ಯಾರೋ ಒಂದ್ ಸ್ವಲ್ಪ ಸಹಾಯ ಮಾಡಿ, ಧನ ಸಹಾಯ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ. ಕಣ್ಣನು ಕಾಣಂಗಿಲ್ಲ ಹುಡುಗನು. ಹಂಗಾಗಿ ಎಲ್ಲಾರು ಯಾರೋ ಒಂದ್ ಸ್ವಲ್ಪ ಸಹಾಯ ಮಾಡಿ.
ವಿಡಿಯೋ ಮಾಡಕ್ ಸರಿ ಆಫ್ ಮಗತ್ತಾಗ.
ಅಚ್ಚಾ ಅಚ್ಚಾ. ಯಾಕ್ಲೇ ದೋಸ್ತ, ಏನಾತ? ಡೆಲ್ಲದಿಯಲ್ಲ?
ಏನೋ ಬಿಡ್ಲೆ ದೋಸ್ತ, ಒಂದು ಹುಡುಗಿ ಬೀಳಲ್ಲ ಆಗ್ಯಾರ.
ಹೌದಾ?
20 ಹುಡುಗಿಯರಿಗೆ ಪ್ರಪೋಸ್ ಮಾಡೀನಿ. ಒಬ್ರು ಒಪ್ಕೊಂಡಿಲ್ಲ. ಅದು ಸಾಲದ ಅಂತ ಇವತ್ತೊಂದು ಹುಡುಗಿ ಪ್ರಪೋಸ್ ಮಾಡೀನಿ. ಮೆಟ್ಟಿಲ ಬಡಿತಂದ. ಅದಕ್ಕ ಸುಮ್ಮನೆ ಬಂದು ಇಲ್ಲಿ ನಿಂತ್ಕೊಂಡಿನಿ.
ಏ, ಅಷ್ಟಕ್ಕೆ ಯಾಕೆ ತಲೆ ಕೆಡಿಸ್ಕೊಂತಿಲ್ಲ? ನಾ ಅದಿನಲ್ಲ, ನಿನ್ನ ಹುಡುಗಿ ಬಿದ್ಲ ಅಂತ ನಾ ತಿಳ್ಕೊಂಬಿಡ.
ಅಯ್ಯೋ ದೋಸ್ತ.
ಏನಿಲ್ಲ, ಇವಾಗ ನಿನ್ ದೋಸ್ತರು ಯಾರು ಹುಡುಗಿಯರ್ ಲವ್ ಮಾಡಿರ್ತಾರಲ್ಲ, ಅವ್ರನ್ನ ಕೇಳ, ಹುಡುಗಿನ ಹೆಂಗ್ ಹಾಕೊಳ್ಳೋದು ಅಂತೇಳಿ.
ಹಾ, ಮಾಡ್ರಿ.
ಅವ್ರು ಹೇಳಿದ ವರ್ಕ ತಪ್ಪಂದ್ರ ನಂಗೊಂದ್ ಸ್ವಲ್ಪ ಹೇಳ, ನನಗೂ ಯಾರು ಇಲ್ಲ.
ಪಕ್ಕ ವರ್ಕ್ ಐಡಿಯಾ ಹೇಳ್ತಾನೆ, ಉಪಯೋಗ ಇರ್ಲಾರ್ದ ಹೇಳ್ತಾ ಕುಂದಿರ್ತೀರಲ್ಲಿ.